ಸಿ, ನಾನು ಅಪ್ರೋಚ್ ಮಾಡಿದಾಗ ಮನೆಗೆ ಹೋಗಿ ಕತೆ ಹೇಳಿದೆ. ಕತೆ ಹೇಳಿದ ನೆಕ್ಸ್ಟ್ ಸೆಕೆಂಡ್ ನನಗೆ ಒಂದು ಡೌಟ್ ಇತ್ತು, ಮಾಡ್ತಾರಾ ಇಲ್ವಾ? ಈಗ ನಾ ಇಬ್ಬರು ಬ್ರದರ್ಸ್ ಥರ ಕಾಣಿಸ್ತೀವಿ, ನಾನು ಅಣ್ಣ. ಸೊ ಮಾಡ್ತಾರಾ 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 ಅಂತ ಕೇಳಿದಾಗ ನನಗೆ ಅಣ್ಣ ಏನು ಮಾಡ್ತೀರಾ ಅಂತ ಕೇಳಿದೆ. ಈ ಸೈಡ್ ಇಮ್ಮಿಡಿಯೇಟ್ಲಿ ಮಾಡ್ತೀನಿ, ಇಮ್ಮಿಡಿಯೇಟ್ಲಿ ಮಾಡ್ತೀನಿ ಅಂದರು. ರೆಮ್ಯುನರೇಷನ್ ಬಂದಾಗ ಅವ್ರು ಏನು ತೊಗೊಂಡ್ರೆ ಅದಕ್ಕಿಂತ ನನಗೋಸ್ಕರ ಕಮ್ಮಿ ಮಾಡಿ ನಾನು ಕತೆಗೋಸ್ಕರ ಮಾಡ್ತೀನಿ. Even I want to do in Kannada. ಅವ್ರಿಗೆ ತುಂಬ ಆಸೆ kannada, because ತುಂಬ ರಿಲೇಟಿವ್ಸ್ ಇದ್ದಾರೆ, ನಾನು ಬರ್ತಿರ್ತೀನಿ, ಬಟ್ ನಾನು ಯಾವ ಸಿನಿಮಾಯಿಂದನೂ ಬಂದಿಲ್ಲ, ಈ ಸಿನಿಮಾಯಿಂದ I want to do Kannada ಅಂದಾಗೂ ಅಷ್ಟೇ ತುಂಬ ಎಕ್ಸೈಟ್ ಆದರು. ಸೊ ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು.
ಈ ಟ್ರಯಾಂಗಲ್ ಲವ್ ಸ್ಟೋರಿನ ಇಬ್ರು ಹೀರೋಯಿನ್ ಸಿಕ್ಕಿದ್ರು ನಿಮಗೆ.
ಅಂದರೆ ನಾನು ಟ್ರಯಾಂಗಲ್ ಅಂತಲೂ ಹೇಳೋಕ್ಕಾಗಲ್ಲ, ಮರ ಸುತ್ತ ಲವ್ ಸ್ಟೋರಿ ಅಂತ ಹೇಳ. 100% ಇದು ಲವ್ ಸ್ಟೋರಿನೇ, ಬಟ್ ನೀವ್ಯಾರು ನೋಡ್ದಿರುವಂಥ ಲವ್ ಸ್ಟೋರಿ ಅದಂತೂ ನಾನು ಗ್ಯಾರಂಟಿ ಕೊಡ್ತೀನಿ.
కరెక్ట్ కరెక్ట్.
ಯಾರು
అనీష్ గారు ఎప్పుడు లవ్ చేసినా అలా ఎవ్వరికి ఏం అర్థం కాకుండా లవ్ చేస్తారు.
ಅಣ್ಣ ಪರ್ಸ್ನಲ್, ನನ್ನ ಪರ್ಸ್ನಲ್ದಲ್ಲ.
కాదు, నేనేమనలేదు, పర్సనల్గా ఏం చెప్పలేదు. అనీష్ గారు సినిమాలో ఇలా సినిమాలో ప్రేమిస్తే ఎవరికి ఏమి అర్థం కాకుండా ప్రేమిస్తారు.
ಈ ಥರ ಕ್ಯಾರೆಕ್ಟರ್ ತಂದೆಯವ್ರದ್ದು ಬಿಡಲ್ಲ.
ಈಗ ಅವ್ರಿಗೆ ಬೇರೆ ಏನಾದ್ರು ಕೊಟ್ಟಿದ್ದೀರಾ ಅಂತ?
ಇದು ಪ್ರಮೋದಿನಿ ಮ್ಯಾಮ್ ಇದ್ದಾರೆ, ಅಮ್ಮ ಪಾತ್ರದಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ರು. ಆರೋಹಿ ಅವ್ರು ಮಾಡಿದ್ದಾರೆ, ಜಾನ್ವಿಕಾ, ನಾಟ್ಯ. ಇದ್ರಲ್ಲಿ ಇಲ್ಲಿ ಯಾರು, ನಾನು ನನ್ನ ಸಿನಿಮಾಲಿ ಹೀರೋ ಹೀರೋಯಿನ್ಸ್ ಏನೂ ಇಲ್ಲ. ನಾನೊಂದು ಪಾತ್ರ, ಇವರೊಂದು ಪಾತ್ರ, ಇವರೊಂದು ಪಾತ್ರ, ಇವರೊಂದು ಪಾತ್ರ, ನಾಟ್ಯ ಒಂದು ಪಾತ್ರ, ಪ್ರಮೋದಿನಿ, ಈ 6 ಜನ ಮತ್ತು ಚೇತನ್ ಅವರು, ಇಷ್ಟು ಜನ ಪಾತ್ರಗಳ ಮಧ್ಯೆ ನಡೆಯುವಂಥ ಒಂದು ಕತೆ. ನಂದೇ ಡೈರೆಕ್ಷನ್ನು. ನಾನು ಆಗಲೇ ನಿಮ್ಮದು ಇಂಟರ್ವ್ಯೂಲ್ಲಿ ಹೇಳ್ತಿದ್ದೆ, ಫಸ್ಟ್ ಶಾಟ್ಗೆ ಹೊಡೆದ್ರೆ ಒಂದೆರಡು breakings, leg shot, introduction song, ಧಾಮ್ ಧೂಮ್ ಅಂತ ಮಾಡ್ಕೊಬೋದು. ಕತೆ ಕಂಟೆಂಟ್ ಮಾತ್ರ, ಕಂಟೆಂಟ್ಗೆ ಏನು ಬೇಕೋ ಅದೇ, ಅದನ್ನಿಟ್ಕೊಂಡೇ ಮಾಡಿದಂಥ ಸಿನಿಮಾ. ಎಲ್ಲೂ ನಾನು ಈವನ್ ಪ್ರಚಾರದಲ್ಲೂ ಅಷ್ಟೇ, ನಾನು ಹೀರೋ, ನಾನು ನನ್ನ ಸಿನಿಮಾ ಲವ್ OTP ಅನ್ನೋದು ನನ್ನ ಮಗ. ಇವ್ರ ಪಾತ್ರ ಮಾಡಿದಾಗ ಎಷ್ಟು ಬಂದಾಗ ಎಷ್ಟು ಎಂಜಾಯ್ ಮಾಡ್ತೀನಿ, ಇದೆಲ್ಲವೂ ನಾನು ಸೃಷ್ಟಿ ಮಾಡಿದಂಥ ಪಾತ್ರಗಳಾಗಿರೋದ್ರಿಂದ ಎಲ್ಲರೂ ನನಗೆಲ್ಲ ಪಾತ್ರಗಳು ತುಂಬ ಇಷ್ಟವಾಗಿ ಇದು ಮಾಡ್ದೆ. ಒಂದು ಕಂಟೆಂಟ್ ಹೇಳ ನಾನು ಮೇಲ್ನೋಟಕ್ಕೆ ಅನೀಶ್ ಒಂದು ಲವ್ ಸ್ಟೋರಿ ಮಾಡ್ತೆ, 100% ಇದು ತುಂಬ ಎಂಜಾಯ್ ಕೊಡುವಂಥ ಒಂದು ಲವ್ ಸ್ಟೋರಿ. ವಿಭಿನ್ನವಾಗಿ ಹೇಳೋಕ್ಕೆ ಟ್ರೈ ಮಾಡಿದ್ದೀವಿ. ಒಂದು ಈಗ ನಾವೆಷ್ಟು ಹೇಳಿದ್ರು ಅದು ನಮ್ಮ ಸಿನಿಮಾ ಬಗ್ಗೆ ನಾವು ಹೊಗಳ್ಕೊಂಡಂಗಿರುತ್ತೆ. ನಾಳೆ ದಿನ ನಾನು ಅದನ್ನೇ ಹೇಳ್ತೇನೆ, ರಿಲೀಸ್ಗಿನ್ನ ಬಿಫೋರ್ ನಿಮಗೆ ತೋರಿಸ್ಬಿಡ್ತೀನಿ. ನಿಮಗೆ ಇಷ್ಟ ಆದರೆ ಅದು ನಿಮ್ಮ ರೀಚ್ is huge. So ನಾನು ಅದನ್ನೇ ಹೇಳ್ತೇನೆ, ರಿಲೀಸ್ ದಿನ ಪ್ರೀವಿಯಸ್ ನೈಟ್ ಬೇಡ, ಒಂದು ವಾರ ಬಿಫೋರೇ ತೋರಿಸ್ಬಿಡೋಣ, ನಮ್ಮ ಪ್ರೆಸ್ ಅವ್ರಿಗೆ ಎಲ್ಲರಿಗೂ ತೋರಿಸ್ಬಿಡೋಣ. ಇನ್ನು ಫ್ರೆಂಡ್ ಕೇಳ್ದೆ, ಗುರು ರಿಸಲ್ಟ್ ಏನೋ ವ್ಯತ್ಯಾಸ ಆದರೆ ನೆಗೆಟಿವ್ ಸ್ಪ್ರೆಡ್ ಆಗುತ್ತಲ್ಲ, ಆಗೋದಾದರೆ ನೆಕ್ಸ್ಟ್ ವೀಕು ಆಗುತ್ತೆ. ನಾನು ಅದನ್ನು ಬಿಲೀವ್, ಆಗೋದಾದರೆ ನೆಕ್ಸ್ಟ್ ಫ್ರೈಡೇ ಅದನ್ನೇ ಆಗುತ್ತೆ, ಬರೋದಾದರೆ ಪ್ರೀವಿಯಸ್ ಬರುತ್ತೆ ಅಷ್ಟೇ. So I believe in my content. So ಎಲ್ಲರಿಗೂ ಬಿಫೋರೇ ತೋರಿಸೋಣ, ಬಿಫೋರೇ ಇದು ಮಾಡೋಣ ಅಂತಲೇ ಈ ಪ್ರಚಾರ ಎಲ್ಲ ಈಗ ಸ್ಟಾರ್ಟ್ ಮಾಡ್ತಿದ್ವಿ.
ಫೈನಲಿ ಎರಡೂ ರಾಷ್ಟ್ರದ ಜನತೆಗೆ ಏನ್ ಕೇಳ್ತೀರಾ?
ಸರ್, ರಾಷ್ಟ್ರ ಎರಡು ರಾಷ್ಟ್ರ ನಾವು ಬಾರ್ಡ್ರಲ್ಲಿ ಡಿವೈಡ್ ಮಾಡ್ಕೊಂಡಿದ್ದೀವಿ ಅಷ್ಟೇ ಅಂತೀನಿ. ಸಿನಿಮಾ ಅಂತ ಬಂದಾಗ, ಕಲ್ಚರ್ ಅಂತ ಬಂದಾಗ, ದೇಶ ಅಂತ ಬಂದಾಗ ನಾವೆಲ್ಲವೂ ಒಂದೇ.
ನಾವೆಲ್ಲರೂ ಒಂದೇ. ಸೊ ಎಲ್ರಿಗೂ ಕಂಟೆಂಟ್ ಚೆನ್ನಾಗಿದ್ರೆ ಎಲ್ಲಾದರೂ ಆಗುತ್ತೆ. ನಾನು ಅಷ್ಟೇ ಬಿಲೀವ್ ಮಾಡ್ತೀನಿ. ತುಂಬ ಏ ತೆಲುಗು ದೊಡ್ಡ ಇಂಡಸ್ಟ್ರಿ ಹೋಗ್ತಿದೆ ಹೆಂಗೆ? ಹೌದು, ದೊಡ್ಡ ಇಂಡಸ್ಟ್ರಿ ಆಗಲ್ಲ ಅಂದ್ಕೊಂಡ್ರೆ ಇಲ್ಲೇ ಆಗಲ್ಲ ಅಂದ್ಕೊಂಡಿರ್ತೀವಿ. ಎಲ್ಲವೂ ಒಂದೇ ಅಲ್ವಾ? ಸಿನಿಮಾ ಅಷ್ಟೇ. ಸಿನಿಮಾ ಪ್ರಾಮಾಣಿಕವಾಗಿ ಮಾಡಿದ್ದೀನಿ, ಅದು ರೀಚ್ ಆಗಿ. ನಾನು ಎಲ್ಲರಿಗೂ ಹೇಳ್ತೀನಿ ಏನಂದರೆ, ಎಲ್ಲ ಬಿರಿಯಾನಿಗೂ ಆಡಿಯನ್ಸ್ ಇರ್ತಾರೆ. ನನಗೆ ನನ್ನ ಸಿನಿಮಾ ಮಾಡೋಕ್ಕೆ ಬರುತ್ತೆ. ಸೊ ನನ್ನ ಆಡಿಯನ್ಸ್ ಎಷ್ಟು ಜನ ಇದ್ದಾರೆ, ಎಷ್ಟು ವಿಡ್ತಲ್ಲಿದ್ದಾರೆ ಅಂತ ಮಾತ್ರ ನಾನು ನೋಡ್ತೀನಿ. ಸೊ ನನಗೆ ಇವಾಗ ಅಲ್ಲಿ ಡಿಸ್ಟ್ರಿಬ್ಯೂಷನ್ ಶೋ ಆಯಿತು, ಅಲ್ಲಿ they were like really ತುಂಬ ಇಂಪ್ರೆಸ್ ಆದರು. ಅಲ್ಲಿ ನನಗೆ ಫಿಕ್ಸ್ ಆಯಿತು. ಸೊ ಇಲ್ಲಿ ಫಿಕ್ಸ್ ಮಾಡ್ತಿದ್ದೀನಿ. ಸೊ ಅಲ್ಲೂ ಆಡಿಯನ್ಸ್ ಅಲ್ವಾ, ಅವರು ನೋಡಿದ್ದಾರೆ, ಅವರು ಇಷ್ಟಪಟ್ಟಿದ್ದಾರೆ. I think ಎರಡು ಲ್ಯಾಂಗ್ವೇಜಲ್ಲೂ ದೊಡ್ಡ ಮಟ್ಟಕ್ಕೆ ಒಂದು ಹೆಸರು ಮಾಡ್ತೀವಿ. ನಮ್ಮ ಇಡೀ ತಂಡ, ನಾನು ಅಂತಲ್ಲ, ನಮ್ಮ ಇಡೀ ತಂಡ ಎಲ್ರಿಗೂ ಲೈಫ್ ಸಿಗುತ್ತೆ ಈ ಸಿನಿಮಾಯಿಂದ ಅಂತ ಒಂದು ವಿಶ್ವಾಸ ನನಗಂತೂ ಇದೆ.